ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri newsಗೆ ಸ್ವಾಗತ. ನಾನು A B Mundaragi. ಉತ್ತರ ಕರ್ನಾಟಕ ಜೀವನಾಡಿ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಭರ್ತಿಯಾಗಿದ್ದರಿಂದ ಕೃಷ್ಣೆಯ ಜಲದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬುಧವಾರ ಗಂಗಾ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು. ಜಲಾಶಯದ ಅಂಗಳದಲ್ಲಿ ಗಂಗಾ ಪೂಜೆ ಸಲ್ಲಿಸಲು ನಿರ್ಮಿಸಿದ ವಿಶೇಷ ಸ್ಥಳದಲ್ಲಿ ಫಲ ಪುಷ್ಟಗಳಿಂದ ಸುಂದರ ಮಂಟಪ ರೂಪಿಸಲಾಗಿತ್ತು. ಯಲಗೂರಿನ ಅರ್ಚಕ ಗೋಪಾಲಾಚಾರ್ಯ ಹಿಪ್ಪರಗಿ ಅವರ ತಂಡದಿಂದ ವೇದ ಮಂತ್ರ ಮೊಳಗಿತು. ಸಿಎಂ ಡಿಸಿಎಂ ಗಂಗಾ ಪೂಜೆ ನೆರವೇರಿಸಿದರು. ನಂತರ ಪೂಜೆ ಸಲ್ಲಿಸಿ ಕುಂಭದಲ್ಲಿ ತುಂಬಿದ ಪಂಚಾಮೃತ ಶಿರ ಕೃಷ್ಣಾ ನದಿ ನೀರಿಗೆ ಅರ್ಪಿಸಿ ನಂತರ ಕೃಷ್ಣೆಗೆ ಬಾಗಿನ ಸಲ್ಲಿಸಿದರು. ಜನಸಂಪನ್ಮೂಲ ಸಚಿವ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವರಾದ M B Patil, Shivanand Patil, R B Timmapur, ಶಾಸಕರಾದ C S Nadagouda, Ashok Managuli, H Y Meti, Yashwantrayagouda Patil, Vijayanand Kashappanavar, J T Patil, B B Chimmanakatti, M L C Prakash Rathod, Vijayapura ಜಿಲ್ಲಾಧಿಕಾರಿ ಟಿ ಭೂಬಾಲನ್, ಬಾಗಲಕೋಟ್ ಜಿಲ್ಲಾಧಿಕಾರಿ ಎಸ್ ಜಾನಕಿ, ವಿಜಯಪುರ ಹಾಗೂ ಬಾಗಲಕೋಟ್ ಜಿಲ್ಲೆಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಇದ್ದರು. Ditta Guri news, Bagalkote.
प्रत्यक्षं ब्रह्मासि त्वमेव प्रत्यक्षं ब्रह्म वदिष्यामि ऋतं वदिष्यामि सत्यं वदिष्यामि तन्मामवतु तद्वक्तारमवतु अवतु माम् अवतु वक्तारम्। ॐ शान्ति शान्ति शान्तिः। हरिः ॐ। पुनन्तो यत्र राम अत्र सखाय सख्यानि जानते भद्रेशां लक्ष्मीर्नेता देवाचे कृष्णा भागे ते नमः। सकल पूजाते अक्षतां समर्पयामि।
ಸಮರ್ಪಯಾಮಿ.
मंगल महानीरांजन दीपं
ಜನದೀಪಂ ಸಮ
मंगल महानीराजन दीपं चतुर्थो धातु त्र्यमस अनावृता संध्या संधीयते पशुरेवं वेद।
ಜನದೀಪಂ
अस्तु श्री अस्तु श्री मंगलानि भवन्तो सन्ततं श्रीरस्तु शुभमस्तु।
ಮಾಸ್ತು.
देवता नमः। ग्रह नक्षत्रेषु सकल।
ನಿಲ್ರಿ ನಿಲ್ರಿ, ಗಡಬಡಿಸ್ಬೇಡ್ರಿ. ಸ್ವಲ್ಪ ಸ್ವಲ್ಪ ದಾರಿ ಬಿಡ್ರಿ ಸರ್. ಎಂ ಬಿ ಪಾಟೀಲ್ ಸರ್, ಇದನ್ನ ಅವ್ರ ಕೈ ಕೊಟ್ಟು ಪಂಚಾಮೃತ ಹಾಕಂತ. ಆ ಕಲಶ ಮ್ಯಾಲಿಂದ ಒಬ್ರು ಕಾಯಿ ಹಾಕ್ರಿ, ಒಬ್ರು ಪಂಚಾಮೃತ ಹಾಕ್ರಿ. ಸ್ವಲ್ಪ ದಾರಿ ಬಿಡ್ರಿ, ದಾರಿ ಬಿಡ್ರಿ ಒಂಚೂರು.
ಇಲ್ಲ ಇಲ್ಲ ಇಲ್ಲ.
ಗಂಗೇತಿ ಒಬ್ರು ಯಾ ಯೋಜನಾ ನಾಮ ಮುಚ್ಚತೆ ಸರ್ವ ಪಾಪೇಭ್ಯೋ ವಿಷ್ಣು ಲೋಕಂ ಗಚ್ಚತಿ. ಗಂಗಾ ಭಾಗೀರಥಿ ನಮಃ. ಜಯವಾಗಲೇ. ಬಿಟ್ಬಿಟ್ರಿ.
ಅಂತ
ಎಂ ಬಿ ಪಾಟೀಲ್ ಸರ್, ಇದನ್ನ ಅವ್ರ ಕೈ ಕೊಟ್ಟು ಪಂಚಾಮೃತ ಹಾಕಂತ. ಆ ಕಲಶ ಮ್ಯಾಲಿಂದ ಒಬ್ರು ಕಾಯಿ ಹಾಕ್ರಿ, ಒಬ್ರು ಪಂಚಾಮೃತ ಹಾಕ್ರಿ. ಬೋಲೋ ಭಾರತ್ ಮಾತಾ ಕಿ
done.
ಜೈ.
Sir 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 C M sir ಇನ್ನೊಮ್ಮೆ.
ಅವ್ರಿಗೆ
Sir sir C M C M sir ಇನ್ನೊಮ್ಮೆ, ಸಿ ಎಂ ಸರ್ ಇನ್ನೊಮ್ಮೆ.
ಅಲ್ಲಿ ಹಿಂದೆ ನೋಡ್ರಿ.
ಸರ್, ಹಿಂದ್ಗಡೆ ಕೊಡ್ತಾ ಇದ್ದಾರೆ ನೋಡಿ.
ಆ ಬಾಗಿನ ಬಾಗಿನ ಕೊಡ್ರಿ ಸರ್.
ಸಿ ಎಂ ಸರ್ ಇನ್ನೊಮ್ಮೆ ಕೊಡಿ ಸರ್.
ಅಲ್ಲಿ ಕೊಡ್ರಿ, ಅಲ್ಲಿ ಹಿಂದೆ ಕೊಡ್ರಿ ಸರ್.
ಸಿ ಎಂ ಸರ್ಗೆ
ಸರ್, ಬಾಗಿನ ಇದೆ ಇನ್ನೊಂದು.
ಇನ್ನೊಂದು ಬಾಗಿನ ಸಿ ಎಂ ಸರ್ಗೆ ಕೊಡಿ.
ಸರ್.
ಸಿ ಎಂ ಸರ್ ಕೊಡ್ರಿ. ಡಿ ಕೆ ಸರ್ ಇಲ್ಲಿ ನೋಡಿ sir. C M sir, okay, thank you sir. Okay.
ಬಂದಾರಿಗೆ ಹೋಗ್ಬೇಕು, ಬಂದಾರಿ ಬಂದಾರಿ.
ಬಂದ್ ಬಂದಾರಿ.